ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಂಬೆ ಗಿಡಕ್ಕೆ ಯಾವ ರೀತಿ ಮಿಕ್ಸು ಫರ್ಟಿಲೈಸರ್ನ ಕೊಡೋದು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ನಿಂಬೆ ಗಿಡದಲ್ಲಿ ನೋಡಿ ಈ ರೀತಿ ಎಲೆಗಳಿಗೆ ಈ ರೀತಿ ಒಂದು ರೋಗ ತಾಕಿರುತ್ತೆ. ಅದೆಲ್ಲವೂ ಕೂಡ ಈ ಒಂದು ಮಿಕ್ಸ್ ಫರ್ಟಿಲೈಸರ್ ಕೊಡೋದ್ರಿಂದ ಈ ಥರದ್ದೊಂದು ಗಿಡಗಳಿಗೆ ರೋಗ ಬರೋದಿಲ್ಲ. ಜೊತೆಗೆ ಕಾಯಿಗಳು ಕೂಡ ತುಂಬ ಚೆನ್ನಾಗೇ ಬರುತ್ತೆ. ಇಲ್ಲಿ ನೋಡ್ಬೋದು ಸೈಜ್ ನೋಡಿ. ಆಗಲೇ ಇದರಲ್ಲಿ 2 ನಿಂಬೆಹಣ್ಣನ್ನು ನಾನು ಹಾರ್ವೆಸ್ಟ್ ಮಾಡಿದ್ದೀನಿ. ಮತ್ತು ಈಗ ಸೈಜ್ ನೋಡಿ ನಿಂಬೆಹಣ್ಣಿಂದು. ಈಗ ನಾನು ಇವಾಗ ಈ ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಏನಪ್ಪ ಅಂತಂದರೆ, ತುಂಬ ಜನ ಟೆರೆಸ್ ಗಾರ್ಡನ್ ಮಾಡುವಂಥವ್ರು ಈ ರೀತಿಯಾದಂಥ ನಿಂಬೆ ಗಿಡಗಳನ್ನು ಹಾಕ್ಕೊಂಡಿರ್ತೀರ. ಈಗ ಈ ರೀತಿಯಾದಂಥ ರೋಗಗಳು ಬಂದಾಗ ಏನು ಮಾಡಬೇಕು ಅನ್ನೋದು ಗೊತ್ತಾಗೋದಿಲ್ಲ ಸ್ನೇಹಿತರೆ. ಹಂಗಾಗಿ ಈ ಒಂದು ವಿಡಿಯೋ ನಿಮಗೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಿರುವಂಥದ್ದು. ಜೊತೆಗೆ ಮಿಕ್ಸ್ ಫರ್ಟಿಲೈಸರ್ ಹಾಕೋದ್ರಿಂದ ಯಾವುದೇ ರೀತಿಯಾದಂಥ ಕಾಯಿಲೆಗಳು ಗಿಡಗಳಿಗೆ ಬರೋದಿಲ್ಲ. ಜೊತೆಗೆ ತುಂಬ ಚೆನ್ನಾಗಿ ಹೂಗಳಾಗ್ತವೆ ಮತ್ತು ಕಾಯಿಗಳು ಬಿಡ್ತವೆ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಗಾತ್ರದಲ್ಲಿ ಕಾಯಿಗಳಿದ್ದಾವೆ ಅಂತ ಅಂದ್ಬಿಟ್ಟು. ಆಲ್ರೆಡಿ ಈಗಾಗಲೇ ಮತ್ತೆ ಹೊಸ ಬ್ರಾಂಚಸ್ಗಳು ಕೂಡ ಬರ್ತಿರೋದ್ರಿಂದ ಈ ಹೊಸ ಬ್ರಾಂಚಸ್ಗಳಿಗೆ ರೋಗ ತಗಲಬಾರ್ದು ಅನ್ನುವಂಥ ಒಂದು ಕಾರಣಕ್ಕೆ ನಾನು ಈ ಒಂದು ಫರ್ಟಿಲೈಸರ್ನ ಕೊಡ್ತಾ ಇರೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂದ್ಬಿಟ್ಟು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಸ್ನೇಹಿತರೆ. ಈಗ ನಾನು ಈ ಒಂದು ಮಿಕ್ಸ್ ಫರ್ಟಿಲೈಸರ್ನ ನಾನು ನಿಂಬೆ ಗಿಡಕ್ಕಷ್ಟೇ ಕೊಡ್ತಾ ಇಲ್ಲ, ಜೊತೆಗೆ ಮೋಸಂಬಿ ಗಿಡ ಮತ್ತು ಕಿತ್ತಳೆ ಗಿಡನೂ ಹಾಕಿದ್ದೀನಿ, ಅದಕ್ಕೂ ಕೂಡ ಕೊಡಬೇಕು. ಹಂಗಾಗಿ ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ವಿಡಿಯೋನ ಎಂಡ್ ತನಕ ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ಒಂದು ವರ್ಮಿ ಕಂಪೋಸ್ಟ್ ಹಾಕೋದ್ರಿಂದ ಗಿಡ ತುಂಬ ಚೆನ್ನಾಗಿ ಆರೋಗ್ಯಕರವಾಗಿ ಬೆಳೆಯುತ್ತೆ. ಬನ್ನಿ ಇವಾಗ ನಾನು ಆ ಒಂದು ಮಿಕ್ಸ್ ಫರ್ಟಿಲೈಸರ್ನ ಯಾವ ರೀತಿ ರೆಡಿ ಮಾಡ್ಕೋತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ಸ್ನೇಹಿತರೆ. ಇಲ್ಲಿ ನಾನು ಕಂಪೋಸ್ಟ್ ತೊಗೊಂಡಿದ್ದೀನಿ. ಅಂದರೆ ಈ ಒಂದು ಕಂಪೋಸ್ಟ್ ಬಂದು ಈ ಮೊರದಲ್ಲಿ ನಾನು 3 ಮೊರಗಳನ್ನ ತಗೊಂಡಿದ್ದೀನಿ. ಅಂದರೆ ಇಲ್ಲಿ ನಾನು ಮೋಸಂಬಿ ಗಿಡಗಳಿಗೆ ಮತ್ತು ನಿಂಬೆ ಗಿಡಕ್ಕೆ ಇವತ್ತು ಹಾಕ್ತಿರುವಂಥದ್ದು. ಹಂಗಾಗಿ ಇಲ್ಲಿ ನಾನು ಬೇವಿನ ಪುಡಿ ತಗೊಂಡಿದ್ದೀನಿ. ಬೇವಿನ ಪುಡಿನ ಅಂದರೆ ಬೇವಿಂದು ಬೀಜ ಇರುತ್ತಲ್ಲ, ಅದರಲ್ಲಿ ಪೌಡ್ರು ಮಾಡಿರೋದು ಇದು. ಇದನ್ನು ನಾನು ಒಂದು ಮೊರ ತಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಬೋನ್ ಮೀಲ್ ಪೌಡರ್ನ ತೊಗೊಂಡಿದ್ದೀನಿ. ಇದು ಆನ್ಲೈನಲ್ಲೂ ಕೂಡ ಸಿಗುತ್ತೆ ನಿಮಗೆ. ಜೊತೆಗೆ ನಾವು ಇಲ್ಲಿ ಸಿಕ್ಕಾಪಟ್ಟೆನೇ ಪ್ರೋಟೀನ್ ಎಲ್ಲ ಸಿಗುತ್ತೆ ಗಿಡಗಳಿಗೆ. ಗಿಡಗಳು ಕೂಡ ಆರೋಗ್ಯಕರವಾಗಿ ಬೆಳೀತವೆ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಕೂಡ ಎಷ್ಟು ಹಾಕಬೇಕು ಏನು ಅಂತ ಹೇಳ್ತೀನಿ ನಿಮಗೆ. ನಾನು ಇದನ್ನು ಇವಾಗ ಈ ವರ್ಮಿ ಕಂಪೋಸ್ಟ್ ಜೊತೆಗೆ ನಾನು ಮಿಕ್ಸ್ ಮಾಡ್ಕೋತಾ ಇಲ್ಲ, ಬರೀ ಇದೆರಡನ್ನು ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಬಿಟ್ಟು ತೋರಿಸ್ತೀನಿ ನಿಮಗೆ ಹೆಂಗೆ ಹಾಕೋದು ಏನು ಅಂತ ಅಂದ್ಬಿಟ್ಟು.
ಈಗ ನೋಡಿ, ನಾನು ಇದನ್ನು ಬೇವಿನ ಹಿಂಡಿನ ಇದಕ್ಕೆ ವರ್ಮಿ ಕಂಪೋಸ್ಟ್ಗೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಫುಲ್ ಅದೆಲ್ಲ ಬೆರೆಯುವಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಭೂಮಿಗೆ ಹಾಕಿದ್ರೆ ಭೂಮಿಗೂ ಹಾಕ್ಬೋದು, ಜೊತೆಗೆ ಪಾಟಲ್ಲಿ ಬೆಳೆಯುವಂಥವ್ರು ಕೂಡ ಹಾಕ್ಬೋದು. ಗಿಡದಲ್ಲಿ ಯಾವುದೇ ರೀತಿಯಾದಂಥ ರೋಗಗಳಿದ್ರೂ ಕೂಡ ಇದು ಇದಾಗುತ್ತೆ, ಚೆನ್ನಾಗಿ ಬೆಳೆಯುತ್ತೆ ಗಿಡ. ಯಾವುದೇ ರೀತಿ ರೋಗಗಳು ತಗೊಳ್ಳೋದಕ್ಕೆ ಬಿಡೋದಿಲ್ಲ. ಈಗ ನೋಡಿ, ಇದು ಮಿಕ್ಸ್ ಆಯಿತು. ಇದನ್ನು ನಾನು ಒಂದು ಗಿಡಕ್ಕೆ ಇದು ಒಂದು ಮುಷ್ಟಿ ಹಂಗೆ, ಅಂದರೆ ಒಂದು ಗಿಡಕ್ಕೆ ಈ ರೀತಿ ಮುಷ್ಟಿಲಿ ನಾನು ಒಂದು 3 ಮುಷ್ಟಿ ಕೊಡ್ತೀನಿ ಒಂದೊಂದು ಗಿಡಕ್ಕೆ. ಅಂದರೆ ಇಲ್ಲಾಂದರೆ ಒಂದು ಬೊಕ್ಸೆ ರೀತಿಲೂ ನಾವು ಕೊಡ್ಬೋದು. ಮತ್ತು ಇದು ಬೋನ್ ಮೀಲನ್ನು ಯಾವ ರೀತಿ ಅಳತೆ ಮಾಡಿ ಹಾಕೋದು ಅನ್ನೋದನ್ನು ಕೂಡ ಹಾಕುವಾಗ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ ನಾನು. ನೋಡಿ ಸ್ನೇಹಿತರೆ, ಈಗ ನಾನು ಪಾಟಲ್ಲಿ ಹಾಕಿರೋದು, ಅಂದರೆ ಇದು 1.5 ಅಡಿ ಹೈಟ್ ಇರುವಂಥ ಪಾಟ್ನಲ್ಲಿ ಹಾಕಿರೋದು ನಾನು ನಿಂಬೆ ಗಿಡನ. ಈಗ ಇಲ್ಲಿ ನೋಡ್ಬೋದು, ಗಿಡದ ಬುಡದಲ್ಲಿ ನಾನು ಸುತ್ತ ಇದೇ ಜಾಗ ಮಾಡ್ಕೊಂಡಿದ್ದೀನಿ ಫರ್ಟಿಲೈಸರ್ನ ಹಾಕೋದಕ್ಕೆ. ನಾವು ಯಾವುದೇ ಕಾರಣಕ್ಕೂ ಯಾವುದೇ ಫರ್ಟಿಲೈಸರ್ ಕೊಟ್ಟರು ನಾವು ಹಿಂಗೆ ಗಿಡದ ಬುಡಕ್ಕೆ ನಾವು ಹಾಕಬಾರ್ದು. ಸೈಡಲ್ಲಿ ಏನು ಬರುತ್ತೆ ಸುತ್ತ ಈ ರೀತಿಯಾದಂಥ ಮಣ್ಣನ್ನು ಕೆದಕಿ ಒಂದು ಸ್ವಲ್ಪ ಹಳ್ಳ ಮಾಡಿಕೊಂಡು ಅದಕ್ಕೆ ನಾವು ಯಾವುದೇ ಫರ್ಟಿಲೈಸರ್ಗಳಾದರೂ ಅಷ್ಟೇ, ಗೊಬ್ಬರಗಳಾದರೂ ಅಷ್ಟೇ ನಾವು ಹಂಗೆ ಕೊಡಬೇಕಾಗುತ್ತೆ. ಈಗ ನೋಡಿ, ನಾನು ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಬೇಕು, ಸೈಡಲ್ಲಿ ಹಾಕಬೇಕು. ಸೈಡಲ್ಲಿ ಹಾಕ್ಬಿಟ್ಟು ಈ ರೀತಿ ಮಣ್ಣು ಮುಚ್ಚಬೇಕು. ನೇರವಾಗಿ ಯಾವುದೇ ಗೊಬ್ಬರ ಆದರೂ ಅಷ್ಟೇ ನಾವು ಗಿಡಕ್ಕೆ ಡೈರೆಕ್ಟಾಗಿ ಬುಡಕ್ಕೆ ಹಾಕಬಾರ್ದು, ಈ ರೀತಿ ಸೈಡ್ಗೆ ಹಾಕಬೇಕು. ಈಗ ಇದು ಹಾಕಿದ್ದಾಯಿತು. ಈಗ ಬೋನ್ ಮಿಲ್ ಯಾವ ರೀತಿ ಹಾಕೋದು ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಇಲ್ಲೊಂದು ಕಪ್ ತೊಗೊಂಡಿದ್ದೀನಿ ಮೆಜರ್ಮೆಂಟ್ಗೆ ನಾನು. ಈಗ ನೋಡಿ ಹಾಕ್ತಾಯಿದ್ದೀನಿ. ಒಂದು ಗಿಡಕ್ಕೆ ನಾನೊಂದು 3 ಸ್ಪೂನಷ್ಟು ಹಾಕ್ತಾಯಿದ್ದೀನಿ.
ನೋಡಿ, ಬೋನ್ ಮಿಲ್ ಪೌಡರು ಈ ರೀತಿ ಇರುತ್ತೆ. ಇದನ್ನು ಗಿಡಕ್ಕೆ ಹಾಕೋದ್ರಿಂದ ಗಿಡಕ್ಕೆ ಕ್ಯಾಲ್ಶಿಯಮ್ಮು ಹೆಂಗೆ ಬೇಕಿರುತ್ತೋ ಹಾಗೆ ಗಿಡಗಳಿಗೂ ಸಹಿತ ನಾವು ಅದನ್ನು ಹೇರಳವಾಗಿ ಕೊಟ್ಟಷ್ಟು ಗಿಡ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ ಹೆಂಗಿದೆ. ಇದು ಆನ್ಲೈನಲ್ಲೂ ಕೂಡ ನಿಮಗೆ ಸಿಗುತ್ತೆ. ಈಗ ಇದನ್ನು ಹೆಂಗೆ ಹಾಕ್ತೀನಿ ನೋಡಿ. ಈಗ ಹಾಕ್ಬಿಟ್ಟು ಇದ್ರ ಮೇಲೆ ಈ ರೀತಿ ಮಣ್ಣು ಮುಚ್ಚಬೇಕು. ಮಣ್ಣು ಮುಚ್ಚಿಬಿಟ್ಟು ನೀರು ಹಾಕಬೇಕು. ನೀರು ಹಾಕ್ದೆ ಹಂಗೆ ಬಿಟ್ಬಿಟ್ರೆ ಏನಾಗುತ್ತೆ, ಗಿಡದ ಬುಡಕ್ಕೆಲ್ಲವೂ ಅದು ಸರಿಯಾದ ರೀತಿಯಲ್ಲಿ ಸ್ಪ್ರೆಡ್ ಆಗಲ್ಲ. ಈಗ ಇದಕ್ಕೆ ನಾನು ನೀರು ಹಾಕ್ತೀನಿ. ಈ ರೀತಿ ನೀರು ಹಾಕಿದ್ರೆ ಅದೇನಾಗುತ್ತೆ, ಫುಲ್ಲು ಹಾಕಿರುವಂಥ ಕಂಪೋಸ್ಟು ಮತ್ತು ಬೇವಿನ ಹಿಂಡಿ ಜೊತೆಗೆ ಬೋನ್ ಮಿಲಿ ಇದಿಷ್ಟು ಕೂಡ ನೀಟಾಗಿ ಫುಲ್ಲು ಮಣ್ಣಿಗೆಲ್ಲನೂ ಸ್ಪ್ರೆಡ್ ಆಗುತ್ತೆ, ಗಿಡ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮ್ಮ ಯಾರಿಗಾದ್ರೂ ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಆಲ್ಮೋಸ್ಟ್ ಈ ಥರದ್ದು ರೋಗಗಳು ಜಾಸ್ತಿ ನಿಂಬೆ ಗಿಡ ಮತ್ತು ಕಿತ್ತಳೆ ಗಿಡ ಮತ್ತು ಕಿರಳಿಕಾಯಿ ಗಿಡಗಳಿಗೆ ಜಾಸ್ತಿ ಬರುವಂಥದ್ದು. ಇದು ನೋಡಿ ಮೋಸಂಬಿ ಗಿಡ, ಇದಕ್ಕೂ ಕೂಡ ಹಂಗೆ ಆಗಿದೆ. ಫುಲ್ ಹೈಟ್ ಬೆಳೆದಿದೆ ಗಿಡ, ಕಾಯಿ ಬಿಡೋ ಹೊತ್ತಿಗೆ ಈ ರೀತಿ ಆಗಿರುವಂಥದ್ದು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.